ಬಹಳ ಬಹಳ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಇಂಥ ಒಂದು ದುರ್ಸ್ಥಿತಿ ಯಾವ ಹೆಣ್ಮಗಳಿಗೂ ಬರಬಾರ್ದು.
ಅಮ್ಮನ ಮಮತೆ ಕಾಣದ ಬ್ರಹ್ಮ ನೀನು ಪಾಪಿ ಕಣೋ.
ಸೊ ಇಲ್ಲೆಲ್ಲ ಜನ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ ಯಾಕೆ ಸೇರಿರ್ಬೋದು ನೀವೇ ಯೋಚನೆ ಮಾಡಿ. ನಿಮ್ಮ ಯಜಮಾನ್ರು ಏನಂತ ತಂದ್ಬಿಟ್ರು, ಸಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಮದ್ವೆ ಆಗ್ಬಾರ್ದು, ಮದ್ವೆ ಆದ್ಮೇಲೆ ಸಾಕಕ್ಕಾಗ್ಲಿ ಮಕ್ಕಳನ್ನ ನೋಡ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಮಕ್ಳು ಮಾಡ್ಕೋಬಾರ್ದು. ನೋಡಿ, ಮೂರ್ ಜನ ಮಕ್ಳು, ಇವ್ರುಗಳು ಮಾಡಿರೋ ತಪ್ಪಿಗೆ ಆ ಮಕ್ಳು ಏನ್ ತಪ್ಪು ಮಾಡಿದಾವೆ ಅಲ್ವಾ ಅಮ್ಮ? ಎರಡು ಗಂಡು ಮಕ್ಳು ಒಂದ್ ಹೆಣ್ಮಗು, ಅವ್ರಿಗೊಂದು ನಾಲ್ಕೈದು ವರ್ಷ ಇರ್ಬೋದು, ಅವ್ನಿಗೊಂದ್ ಮೂರ್ ವರ್ಷ, ಇದು ಒಂದು ಒಂದೂವರೆ ವರ್ಷ ಇರ್ಬೋದು. ಬಹಳ ಬೇಜಾರಾಗುತ್ತೆ, ನರಳಾಡ್ತಿದ್ದಾರೆ ಅವರು. ಎದ್ದೇಳಿ ಅಮ್ಮ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮಕ್ಕಳನ್ನ ಎತ್ಕೊಟ್ರೆ ಸಾಕಾಗಲ್ಲ, ಸಾಕ ಯೋಗ್ಯತೆನೂ ಇರಬೇಕು. ನಾಯಿಗಳು ಇರ್ತವೆ, ಏನು ಪ್ರಯೋಜನ? ಆದರೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಿಮ್ಮ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ನಿಜವಾಗ್ಲೂ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ದಯವಿಟ್ಟು ನಮ್ಮ ಜೊತೆ ಬನ್ನಿ. ಸ್ನೇಹಿತರೆ, ನಿಜವಾಗ್ಲೂ ಇದು ಬಹಳ ಬೇಜಾರಾಗುತ್ತೆ, ಬಹಳ ಬಹಳ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಇಂಥ ಒಂದು ದುರ್ಸ್ಥಿತಿ ಯಾವ ಹೆಣ್ಮಗಳಿಗೂ ಬರಬಾರ್ದು. ನಿಜವಾಗ್ಲೂ ಅವ್ರ ಪರಿಸ್ಥಿತಿ ನೋಡ್ತಾ ಇದ್ರೆ ನಿಜವಾಗ್ಲೂ ಮನುಷ್ಯರೆಲ್ಲ ನಾವು ಹಿಂಗ ಮನುಷ್ಯರು ಪ್ರಾಣಿಗಳ ತರ ಬದುಕುವಂತ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಸೊ ಏನಾಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸೊ ಈ ತರ ಸೇವೆಗಳನ್ನ ಮಾಡೋದು ಒಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ. ಇವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಹೋದ್ಮೇಲೆ ಅದರ ಸವಾಲುಗಳು ನಾವು ಮಾತ್ರ ಎದುರಿಸಬೇಕಾಗತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ವಿಚಾರ ತಿಳಿಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಇಲ್ಲೆಲ್ಲ ಜನ ಇಷ್ಟೊಂದು ಜನ ಸೇರಿದ್ದಾರೆ ಅಂದ್ರೆ ಯಾಕೆ ಸೇರಿರ್ಬೋದು ನೀವೇ ಯೋಚನೆ ಮಾಡಿ. ಇಂಥ ಒಂದು ದುರ್ಸ್ಥಿತಿ ಹೆಣ್ಮಕ್ಳಿಗೆ ಬಂದ್ಬಿಟ್ರೆ ಏನ್ ಮಾಡ್ಬೇಕು ನೋಡಿ. ನಿಮ್ಮನೇಲೂ ಹೆಣ್ಮಕ್ಳು ಇರ್ತಾರೆ, ಆದ್ರೆ ಆ ಹೆಣ್ಮಕ್ಳಿಗೆ ಇಂಥ ಕಷ್ಟ ಬಂದ್ರೆ ಏನ್ ಮಾಡ್ತೀರಾ ನೀವು ಅನ್ನೋದನ್ನ ಈ ವಿಡಿಯೋ ನೋಡಿ ಡಿಸೈಡ್ ಮಾಡಿ ನೀವು ದಯವಿಟ್ಟು.
ಏನಮ್ಮ ಹೆಸರು ನಿಮ್ದು?
ಬೆಳಗ್ ಬಿಡಿ, ಬೆಳಗ್ ಬಿಡಿ,
ದುರ್ಗಾ. ಈ ಕಡೆ ತಿರುಗಿ ಅಮ್ಮ, ಏನಾಗಿದೆ ನಿಮ್ಗೆ? ಬಾಪ ನೀನ್.
ಬೆಳಗ್ ಬೆಳಗ್ ಬಿಡಿ, ಬೆಳಗ್ ಬಿಡಿ, ಬೆಳಗ್ ಬಿಡಿ.
ಇನ್ನೊಂದ್ ಮಗು ಇಲ್ಲ? ಇನ್ನೊಂದ್ ಮಗು ಇಲ್ಲ? ಕುಡಿ ಕುಡಿ.
ಬಾಪು.
ದುರ್ಗಾನ? ಯಾವ ಊರಮ್ಮ? ಕೂತ್ಕೋಪ್ಪ ಅಲ್ಲ. ಯಾವ ಊರಮ್ಮ ನಿಮ್ದು? ಬೆಂಗಳೂರು. ಎಲ್ಲಿ ಬೆಂಗಳೂರಲ್ಲಿ ಮನೆ? ರಾಜಾಜಿನಗರ. ಗಂಡ ಇದಾರ ನಿಮ್ಗೆ? ಎಷ್ಟ್ ದಿನ ಆಯ್ತು ಇಲ್ಲಿ ಮಲಗಕ್ ಸ್ಟಾರ್ಟ್ ಮಾಡಿ? ಯಾಕೆ ಕೆಲ್ಸ ಇಲ್ವಾ ನಿಮ್ಗೆ? ಎಷ್ಟ್ ಜನ ಮಕ್ಳು ನಿಮ್ಗೆ? ಮೂರ್ ಜನ ಮಕ್ಳು. ಎಲ್ಲಿದ್ದಾರೆ ನಿಮ್ ಯಜಮಾನ್ರು? ಎಲ್ಲಿದ್ದಾರೆ? ಊರಲ್ಲಿದಾರಾ? ನಿಮ್ಗೆ ಏನಾಗಿದೆ ಇವಾಗ? ಎರಡು ಕಾಲು ಬರ್ತಾ ಇಲ್ಲ. ಯಾರು ತಂದ್ಬಿಟ್ಟಿದ್ ಇಲ್ಲಿಗೆ? ನಿಮ್ಮ ಯಜಮಾನ್ರು. ಏನಂತ ತಂದ್ಬಿಟ್ರು? ಆ, ಯಾವ ದುರ್ಸ್ಥಿತಿ ನೋಡಿ. ಒಂದು ಪ್ರಾಣಿಗಳಿಗೂ ತುಂಬಾನೇ ವ್ಯವಸ್ಥಿತವಾಗಿ ಮಲಗ್ತವೆ. ಒಂದು ನಾಯಿನ ಮನೇಲಿ ಸಾಕಿದ್ರು ಕೂಡ ಅದನ್ನು ಕೂಡ ಒಂದು ವ್ಯವಸ್ಥಿತವಾಗಿ ನಾವು ಸಾಕ್ತಿವಿ, ಅದಕ್ಕೆ ಆದಂತ ಒಂದು ಪ್ರತ್ಯೇಕವಾದಂತ ಜಾಗ ಕೊಡ್ತೀವಿ. ಬಟ್ ಇಲ್ಲಿ ಮನುಷ್ಯ ನಾಯಿಗಿಂತನೂ ವಿಚಿತ್ರವಾಗಿ ಬದುಕಕ್ಕೆ ಇಷ್ಟಪಡ್ತಿದ್ದಾನೆ. ಅದು ಯಾಕೆ ಅಂತ ನನ್ಗೆ ಅರ್ಥ ಆಗ್ತಿಲ್ಲ. ಸಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಮದ್ವೆ ಆಗ್ಬಾರ್ದು. ಮದ್ವೆ ಆದ್ಮೇಲೆ ಸಾಕಕ್ಕಾಗ್ಲಿ ಮಕ್ಕಳನ್ನ ನೋಡ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಮಕ್ಳು ಮಾಡ್ಕೋಬಾರ್ದು. ನೋಡಿ, ಮೂರ್ ಜನ ಮಕ್ಳು, ಇವ್ರುಗಳು ಮಾಡಿರೋ ತಪ್ಪಿಗೆ ಆ ಮಕ್ಳು ಏನ್ ತಪ್ಪು ಮಾಡಿದಾವೆ ಅಲ್ವಾ ಅಮ್ಮ? ಅಲ್ವಾ? ಇವ್ರುಗಳು ಮಾಡೋ ತಪ್ಪಲ್ವಾ? ಆ ಮಕ್ಳೇನ್ ಶಿಕ್ಷೆ ಅನುಭವಿಸ್ಬೇಕು ಅಲ್ವಾ? ಎಷ್ಟು ಬೇಜಾರಾಗತ್ತೆ. ಮೂರು ಜನ ಮಕ್ಳು, ಎರಡು ಗಂಡು ಒಂದ್ ಹೆಣ್ಣು ಅನ್ಸುತ್ತೆ. ಹೆಣ್ಣ ಇದು? ಆ ಎರಡು ಗಂಡು ಮಕ್ಳು ಒಂದ್ ಹೆಣ್ಣು ಮಗು. ಅವ್ರಿಗೊಂದು ನಾಲ್ಕೈದು ವರ್ಷ ಇರ್ಬೋದು, ಅವ್ನಿಗೊಂದ್ ಮೂರ್ ವರ್ಷ, ಇದು ಒಂದು ಒಂದೂವರೆ ವರ್ಷ ಇರ್ಬೋದು. ಬಹಳ ಬೇಜಾರಾಗುತ್ತೆ, ನರಳಾಡ್ತಿದ್ದಾರೆ ಅವರು. ಅಮ್ಮ ಏನಾಗಿದೆ ನಿಮ್ಗೆ? ಯಾಕೆ ಕಾಲೇನಾಗಿದೆ? ಬಿಡಿ
ಯೋಗೇಶ್ ನಿರಾಶ್ರಿತ ಕಾಲ್ಗೆ ಬಿದ್ದೆ, ಕಾಲ್ಗೆ ಬಿದ್ದೆ.
ಬಿಡಿ ಅಮ್ಮ. ಏಟಾಗಿದ್ಯಾ? ಹೊಡೆದಿದಾರಾ? ಹೊಡೆದಿದಾರಾ? ಬರತ್ತ ಪಟ.
ಬರೋ ಈ ಕಡೆ ಬಾಪು, ಬಾಪು ಈ ಕಡೆ.
ನೋಡಿ ನೋಡಿ ಸ್ನೇಹಿತರೆ, ನಿಮ್ಮನೆ ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿ ಬರ್ಬೋದು ಮುಂದೆ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಜೊತೆಗೆ ಇವ್ನ ಯಾರೋ ನಿಮ್ ಯಜಮಾನ್ರ ಹೆಸರೇನಮ್ಮ? ನಾಗೇಂದ್ರ ಗೌಡನ? ಗೌಡ ಅಂತ ಹೇಳ್ಬೇಡ, ಆ ಒಂದ್ ಇದಕ್ಕೆ ಅವಮಾನ ಆಗ್ಬಿಡುತ್ತೆ ಅಲ್ವಾ? ಮೂರು ಜನ ಮಕ್ಳು, ಕಣ್ಣಲ್ಲಿ ನೀರ್ ಬರುತ್ತೆ ಇವ್ರನ್ನ ನೋಡಿದ್ರೆ. ಬಟ್ ನೋಡಿ ಎಂತ ಪರಿಸ್ಥಿತಿಲಿ ಇದಾರೆ. ಇಂಥ ಪರಿಸ್ಥಿತಿಲಿ ತಗೊಂಡ್ ಬಂದು ಬೀದಿಲ್ ಬಿಟ್ಬಿಟ್ಟು ಅವನು ಬರ್ದಂಗ್ ಮಾಯ ಆಗಿದ್ದಾನೆ. ಲೋಕಲ್ ಅವರೆಲ್ಲ ಅವ್ರ ನಂಬರ್ಗೆ ಫೋನ್ ಮಾಡಿದ್ರು ಕೂಡ ಫೋನ್ ಎತ್ತದೆ, ಬಹಳ ವಿಚಿತ್ರವಾಗಿ ವರ್ತಿಸ್ತಿದ್ದಾನಂತೆ. ಅವನ್ ಯಾರಾದ್ರೆ ನನ್ಗೇನು, ಬಟ್ ನಿಜವಾಗ್ಲೂ ಬೇಜಾರಾಗುತ್ತೆ ಸ್ನೇಹಿತರೆ. ಎದ್ದೇಳಿ ಅಮ್ಮ.
ಹುಷಾರ್ ಹುಷಾರ್ ಹುಷಾರ್. ಹಾಂ
ಅಮ್ಮ ಒಂಚೂರು ಲೇಡೀಸ್ ಬರ್ತೀರಾ?
ಅಮ್ಮ, ಲೇಡೀಸ್ ಯಾರ ಬರ್ರಿ ಅಮ್ಮ. ಅಮ್ಮ ಲೇಡೀಸ್ ಒಂದಿಬ್ರು ಬರ್ರಿ.
ಚೂರು ಲೇಡೀಸ್ ಬನ್ರಿ, ಬಟ್ಟೆ ಇಲ್ಲ ಅವ್ರ ಮೈ ಮೇಲೆ, ಅದಕ್ಕೆ ಬನ್ನಿ.
ಹೋಗಿ ಅಮ್ಮ, ಲೇಡೀಸ್ ಯಾರು ಸ್ವಲ್ಪ ಜೆಂಟ್ಸ್ ಆ ಕಡೆ.
ರವಿ, ರವಿ ಅಣ್ಣ ಒಂದ್ ಚೇರ್ ಗೀರ್ ಇದ್ರೆ ತರ್ತೀರಾ? ಒಂದ್ ಚೇರು ಬೇಗ ಇಟ್ಕೊಳ್ರಿ. ಒಂದ್ ಚೇರ್ ಇದ್ರೆ ಎತ್ಕೊಳ್ರಿ, ಆ ಕಡೆ ಬಂದ್ಬಿಡುತ್ತಣ್ಣ.
ಅಪ್ಪು ಸೈಡ್ ಬರೋ ಸ್ವಲ್ಪ ಅಪ್ಪು ಈ ಕಡೆ.
ಫುಲ್ಲು ಸ್ಮೆಲ್ಲು ಭಯಂಕರ.
ಏನೇನು ಏನೇನು
ಚೇರ್ ಹಂಗೆ ಹಂಗ್ ತಿರ್ಗ್ಸಿನ.
ಹಾಂ ಹಂಗೆ ಹಿಂಗೆ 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 ಸರ್, ಹಿಂಗೆ ಹಿಂಗೆ ಹಾಂ ಹಿಂಗೆ ಸರ್. ಓಯ್ ಬಿಜಿ, ಹುಷಾರು ಹುಷಾರು ಹುಷಾರು.
ಬೈಕ್ ಎತ್ರಿ, bike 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 bike
bike bike
ಮಾತಾಡಿ ಸರ್, ಬನ್ನಿ ಸರ್, ದಯವಿಟ್ಟು ನನಗೆ ಫೋನ್ ಮಾಡಿದವ್ರು ದಯವಿಟ್ಟು ಬನ್ನಿ ಪ್ಲೀಸ್.
ಬರ್ಲಿ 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 ಬರ್ಲಿ. ನಾನು ಹೋಗ್ತಾ ಇದ್ದೀನಿ. ದೇವರಾಜಣ್ಣ
ಇರಪ್ಪ, ಮುಂದೆ ಬಾ, ಮುಂದೆ ಬಾ. ಅದಕ್ಕೆ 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 ಮಾತಾಡ್ತೀನಿ.
ಸೈಡ್ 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 ಹೋಗಿ ಅಮ್ಮ, ಸೈಡ್ ಹೋಗಿ ಅಮ್ಮ. ಅಮ್ಮ ಹಿಂದೆ ಹೋಗಿ, ಹಿಂದೆ ಹೋಗಿ ಸ್ವಲ್ಪ ಹಂಗೆ ಜಾಗ ಬಿಡಿ, ಜಾಗ ಬಿಡಿ.
ನಿಧಾನಕ್ಕೆ ಕುಡಿ, ನಿಧಾನಕ್ಕೆ ಕುಡಿ.
ಇನ್ನೊಂದು ಸ್ವಲ್ಪ.
ಏಯ್ ಹೋಗಿ ಓದ್ಕೊಳ್ರ,
ಹಾಂ ಓಕೆನಾ?
ಹಾಂ ಸರ್.
ಬರಕ್ ಇಷ್ಟನಾ ನಿಮ್ಗೆ ಆಶ್ರಮಕ್ಕೆ? ಆಶ್ರಮದಲ್ಲಿ ಇರ್ತೀರಾ?
ಅದೇ ದೇವರಾಜು,
ಇದೆಲ್ಲ ಎಷ್ಟಿದೆ?
ಅದು ನಾವು ಇಲ್ಲೇ ಸ್ಪಾಟ್ ಅಟೆಂಡ್ ಮಾಡ್ತೀವಿ ಸರ್.
ತಲೆ ಕೆಡ್ಸ್ಕೊಬೇಡಮ್ಮ, ಜೀವನನೇ ಹಾಳಾಗೋಗಿದೆ.
ಕಂಟ್ರೋಲ್
ಸಾಮಾನ್ ತಗೊಂಡ್ ಏನ್ ಮಾಡ್ತೀಯ?
ಅವೆಲ್ಲ ಏನ್ ಮಾಡ್ತೀಯ?
ಅಟೆಂಡ್ ಮಾಡ್ತೇವೆ ಸರ್, ಇಲ್ಲಿ ಇದ್ದೀವಿ.
ಆಮೇಲೆ ಆದ್ರೆ ಸರಿ ಹೋಗುತ್ತೆ.
ಓಕೆ.
ಕರ್ಕೊಂಡೋಗ್ ಮಗುನ ಫಸ್ಟ್. ಆಯ್ತು ನೋಡೋಣ, ವ್ಯವಸ್ಥೆ ಮಾಡೋಣ ಅದಕ್ಕೊಂದು.
ಒಂದ್ ಕಡೆ ಇಳಿಸಿ, ಒಂದ್ ಕಡೆ ಇಳಿಸಿ, ಒಂದ್ ಕಡೆ ಇಳಿಸಿ.
ಸರ್, ಆ ಹುಡುಗರ ಬಟ್ಟೆ ಎಲ್ಲ ಎತ್ಕೋ ಸರ್, ಆ ಹುಡುಗರ ಬಟ್ಟೆ
ಬೇಡಣ್ಣ ಬೇಡಣ್ಣ ಬೇಡ.
ಏನೇ ಬೇಡವಾ?
ನೋಡೋಣ ನೋಡೋಣ ಮಾತಾಡ.
ಇರ್ಲಿ, ಆ ಸಿಲಿಂಡರ್ ಇದೆ.
ಇರ್ಲಿ ಇರ್ಲಿ ಇರ್ಲಿ
ಆ ಲೋಫರ್ ನನ್ನ ಮಗ ಮಾಡಿದ ಕೆಲಸ ನೋಡಿ.
ಇರ್ಲಿ ಇರ್ಲಿ.
ನಾವು ನಿನ್ನೆಯಿಂದ ಫೋರ್ಸ್ ಮಾಡಿ ಉಗಿದು ಉಗಿದು ಉಪ್ಪಾಕ್ದ ಅವನು ಬಳಿ ನನ್ನ ಮಗನಿಗೆ ಬರ್ಲಿಲ್ಲ ಅವನು.
ಬರ್ತಾರೆ ಬನ್ನಿ ಅಣ್ಣ, ಎಲ್ಲ ಹೋಗ್ತಾರೆ.
ಅಯ್ಯ ಹೋಗಿರಿ ಮಕ್ಕಳೇ ಅಂತ ತೊಳ್ಕ ಶವರ ಹೆಂಗ್ ಕೇಳ್ಬೇಕು ನಾವು?
ಅದದು ಅದೆತ್ತಿ ಅದೆತ್ತಿ. ಹಾಂ ಎತ್ತಿ, ಲಾಕ್ ಮಾಡಿ ಲಾಕ್ ಮಾಡಿ ಲಾಕ್ ಮಾಡಿ. ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡ್.
ಏ ಹೋಗ್ರ ನಿಮ್ಮ ಅಮ್ಮನ ಜೊತೆ ಕಳ್ಸರ ಅವನ್ನ.
ನೋಡಿ ಚಿಕ್ಕ ಮಕ್ಕಳು ಹೆಂಗಿದಾರೆ ಪಾಪ, ಚಿಕ್ಕ ಮಕ್ಕಳು.
ಹೌದು.
ಹತ್ತು ಇಲ್ಲಿ ಹುಡುಗರ ಹತ್ರ.
ಅಲ್ಲ ಯೋಗೇಶ್ವರೇ, ಅವ್ರದ್ದು ಎಸೆನ್ಷಿಯಲ್ಸ್ ಏನೇನಿದೆ ಸ್ವಲ್ಪ ಹಾಕೊಂಡ್ಬಿಡ್ತೀರಾ? ಆಮೇಲೆ ಸ್ವಲ್ಪ ಏನಾದ್ರು ಅಲ್ಲ ಅವ್ರಿಗೆ ಏನಾದ್ರು ಅವ್ರಿಗೆ.
ನಮ್ಗೇನು ಬೇಡ ಅಣ್ಣ, ಅದೇನಾದ್ರು ಇದ್ರೆ ತೆಗ್ದಿಟ್ಟಿರಿ, ಇಲ್ಲೇ ಲೋಕಲ್ ಅಲ್ಲಿ ಎಲ್ಲಾದ್ರೂ ಬಂದು ಅವ್ರು ತಗೊಂಡು ಹೋಗಿದ್ರೆ ತಗೊಂಡು ಹೋಗ್ಬೋದು. ಅವ್ರ ಹಸ್ಬೆಂಡ್ ಏನಾದ್ರು ಬಂದ್ರೆ ಆಯ್ತು.
ನಿಮ್ ಸಂಸ್ಥೆಗೆ ನಿಮ್ಗೆ ಒಳ್ಳೇದಾಗ್ಲಿ.
ಧನ್ಯವಾದ.
ಇದೇ ರೀತಿ ಏನಾದ್ರೂ ಆ ತೊಂದ್ರೆಯಲ್ಲಿ ಅಪಾಯದಲ್ಲಿ ಇದ್ದಂತವ್ರಿಗೆ ಒಂದು ಅನುಕೂಲ ಮಾಡ್ಕೊಡಂತ ವ್ಯವಸ್ಥೆ ನಿಮ್ಮಿಂದಾಗ್ಲಿ ಅನ್ನೋದು ನನ್ನ ಆಸೆ.
ಖಂಡಿತಮ್ಮ, ಯಾರು ಇಲ್ದವ್ರಿಗೆ ನಾವಿದೀವಿ. ಯಾರೇ ಆಗಿರ್ಬೋದು, ರೋಡಲ್ಲಿ ಬಿದ್ದಿರೋರು ಇದ್ರೆ ಖಂಡಿತ ಫೋನ್ ಮಾಡಿ, ಖಂಡಿತವಾಗ್ಲೂ ಸಹಾಯ ಮಾಡ್ತೀನಿ.
ಖಂಡಿತ
ಆದ್ರೆ ತಂದೆ ತಗೊಂಡೋಗಿ ಸೇರ್ಸ್ಕೊಳ್ಳಿ, ತಾಯಿನ ತಗೊಂಡೋಗಿ ಸೇರ್ಸ್ಕೊಳ್ಳಿ ಅಂದ್ರೆ ಖಂಡಿತ ನಮ್ಮ ಕೈಲಿ ಆಗಲ್ಲ. ಬೀದಿಲ್ ಬಿದ್ದಿರೋರು, ಅನಾಥರು, ನಿರ್ಗತಿಕರು, ಅಸಹಾಯಕರು, ಕಷ್ಟದಲ್ಲಿರೋರ್ಗೆ ಯಾರೇ ಇದ್ರೂ ಪರವಾಗಿಲ್ಲ. ನಾನು ಯಾವುದೇ ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ನನಗೆ ಗೌರ್ಮೆಂಟ್ ಫಂಡ್ ಇಲ್ಲ, ಯಾವುದೇ ಎಮ್ ಎಲ್ ಎ ಫಂಡ್ ಇಲ್ಲ. ಜನ ನನಗೆ ಸಪೋರ್ಟ್ ಮಾಡ್ತಿರೋದು. ಇವತ್ತು ತೊಂಬತ್ತು ಜನನ ಸಾಕ್ತಾ ಇದೀನಿ ಬಾಡಿಗೆ ಕಟ್ಟಿ, ಅರ್ಥ ಆಯ್ತಾ ಸರ್? ಸರ್ಕಾರದಿಂದ ಐನೂರು ರೂಪಾಯಿ ತಗೊಂಡಿಲ್ಲ, ಯಾವುದೇ ಎಮ್ ಎಲ್ ಎ ಹತ್ರ ಹೋಗಿ ಕೈ ಕಟ್ಟಿ ನಿಂತಿಲ್ಲ. ಸೊ ಜನಗಳ ಸಪೋರ್ಟ್ ಇಂದ ಇಷ್ಟು ಜನ ಸಾಕ್ತಾ ಇದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ.
ಖಂಡಿತ ಸರ್, ಒಳ್ಳೇದಾಗ್ಲಿ.
ಆದ್ರೆ ಅವ್ರ ಭವಿಷ್ಯ ಒಳ್ಳೇದಾಗ್ಬೇಕು ಅಷ್ಟೇ.
Thank you, thank you sir. ಒಳ್ಳೇದಾಗ್ಲಿ.
ಚೆನ್ನಾಗಿ ಒಳ್ಳೇದಾಗ್ಲಿ.
Thank you sir, thank you. ಇದು ಪಂಚಾಯತಿಂದ.
ವರ್ಷದಲ್ಲಿ.
ಅಲ್ಲ, ಅವ್ರಿಗೆ ಮಾಡಿ, ಮಕ್ಳಿಗೆ.
ಮಕ್ಕಳಿಗೆ ಹೇಳ್ತಾ ಇರೋದು.